ಸಂಜೆ ಮೂರು ಮೂವತ್ತಕ್ಕೆ ಹಾಸನದ ಕಲಾಭವನದಲ್ಲಿ ನಾವು ಏರ್ಪಡಿಸಿದ್ದೀವಿ.
ಹದಿನೈದು ವರ್ಷ ಅದು HASSANನಲ್ಲಿ ಇದು ಮಾಡ್ಸೋಕೆ ಹೋಗಿ ಅದು ಫ್ರೆಶ್ ಆಧಾರ್ ಕಾರ್ಡು ಇದು ಎಲ್ಲ ನೋಡಿದೆ.
ಈ ಕಾರ್ಯಕ್ರಮದ ಮೂಲ ಉದ್ದೇಶ ಇಷ್ಟೇ, ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಮತ್ತು ಹಾಗೂ ಅವರ ಪೋಷಕರನ್ನು ಸನ್ಮಾನ ಮಾಡುವುದು ಹಾಗೂ ವಿದ್ಯಾಭ್ಯಾಸಕ್ಕೆ ಅವರಿಗೆ ಹೆಚ್ಚಿನ ಒಂದು ಉತ್ತೇಜನ ಮತ್ತು ಸ್ಫೂರ್ತಿಯನ್ನು ತುಂಬುವಂಥ ಒಂದು ಕಾರ್ಯಕ್ರಮ.
ಹಾಂ, ಸಂಬಳ ಬರ್ತಿದ್ದಿತ್ತು ಯಾವಾಗಲೂ. ಅಷ್ಟೇ ಒಂದು ಪ್ಯಾನ್ ಕಾರ್ಡ್ ಪ್ಯಾನ್ ಕಾರ್ಡ್ ಹಾಕ್ತಿದ್ವಿ.
ಈ ಕಾರ್ಯಕ್ರಮ ಕಳೆದ ಸುಮಾರು ಹತ್ತು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ.
ಇನ್ನೊಂದು.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಎಲೈಟ್ ಶಾಲೆ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಶೇಕಡ ನೂರಷ್ಟು ನೂರಕ್ಕೆ ನೂರಷ್ಟು ಅಂಕಗಳನ್ನ ಪಡೆದು ರಾಜ್ಯಕ್ಕೆ ಎರಡನೇ ಸ್ಥಾನ ಪಡೆಯಿತು. ಹಾಗೆಯೇ ಹಾಸನ ಜಿಲ್ಲೆಗೆ ಮೊದಲನೇ ಸ್ಥಾನ ಪಡ್ಕೊಂಡಿದೆ. ಆ, ಶಾಲೆ ಆ, ಒಂದು ಪ್ರಮುಖ ಮುಖ- ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದು ತಮ್ಮ ಮುಂದೆ ನಾನಿದ್ದೀನಿ. ಆ, ಇದನ್ನೆಲ್ಲ ಎಲ್ಲ ವಿದ್ಯಾರ್ಥಿಗಳು, ಪೋಷಕರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ಕೋತಾ ಇದ್ದೀನಿ. ಅದೇನು ಅಂತ ಅಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಈ ಸಾಲಿನಲ್ಲಿ ಆ, ಏನು ಕೆ ಸಿ ಪಿ ವಿದ್ಯಾಸಂಸ್ಥೆ ಹಾಸನ ಎಲೈಟ್ ಶಾಲೆ ಏನಿದೆ, ಈ ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ, ಅಂದರೆ ಶಾಲೆಗೆ ಹೊಸದಾಗಿ ಸೇರುವ ಹಾಗೂ ಈಗಾಗಲೇ ಶಾಲೆಯಲ್ಲಿ ಕಲಿಯುತ್ತಿರುವ ಮಕ್ಕಳಿಗೆ ಉಚಿತವಾಗಿ ಎರಡು ಲಕ್ಷದ ಅಪಘಾತ ವಿಮೆಯನ್ನು ನಾವು ಕೊಡ್ತಾ ಇದ್ದೀವಿ. ಈ ಎರಡು ಲಕ್ಷದ ಅಪಘಾತ ವಿಮೆಯನ್ನು ಏನಕ್ಕೆ ಕೊಡ್ತಾ ಇದ್ದೀವಿ ಅಂತಂದರೆ, ಕಳೆದ ಮೂರು ನಾಲ್ಕು ವರ್ಷಗಳಿಂದ ನಾವು ಕೋವಿಡ್ ಅಂತಹ ಒಂದು ಮಾರಕ ರೋಗಕ್ಕೆ ಇಡೀ ದೇಶ ತುತ್ತಾಯಿತು, ಇಡೀ ಜಗತ್ತು ತುತ್ತಾಯಿತು, ಹಲವಾರು ಸಾವು ನೋವುಗಳಾದವು. ಹಾಗೆ ನಮ್ಮ ಶಾಲೆಯಲ್ಲೂ ಕೂಡ ಸುಮಾರು ಒಂದು ಎರಡು ಮೂರು ಜನ ಆ, ಪೋಷಕರು ಆ, ತೀರ್ಕೊಂಡ್ರು. ಸೊ ಈ ಪೋಷಕರು ತೀರ್ಕೊಂಡಾಗ ನಾವು ಅವರ ಮನೆಗಳಿಗೆ ಭೇಟಿ ಕೊಟ್ಟು ನಾವೆಲ್ಲ ಮಕ್ಕಳಿಗೆ ಸಾಂತ್ವನವನ್ನು ಹೇಳಿಕ್ಕೆ ಹೋದಾಗ ನಮಗೆ ನಾವು ನೋಡಿದ್ದೇನು ಅಂತ ಅಂದರೆ, ಎಲ್ಲರೂ ಕೂಡ ಅವರ ತಂದೆ ಅಥವಾ ಆ ಮನೆಯ ಯಜಮಾನನನ್ನು ಅವಲಂಬಿಸಿದ್ರು. ಶಾಲೆಗೆ ಒಂದು ಫೀಸ್ ಕಟ್ಟೋದಾಗಿರ್ಬೋದು ಅಥವಾ ಮಗುವಿನ ವಿದ್ಯಾಭ್ಯಾಸ ಆಗಿರ್ಬೋದು, ಆ ಮಗುವಿನ ಬೇರೆ ಬೇರೆ ಆ, ವಿಚಾರಗಳಿಗೆ ಆಗಿರ್ಬೋದು, ತುಂಬ ಆರ್ಥಿಕವಾಗಿ ತುಂಬ ತೊಂದರೆ ಆಗ್ತಿತ್ತು. ಇದನ್ನೆಲ್ಲ ಗಮನಿಸಿದಂಥ ಕೆ ಸಿ ಪಿ ವಿದ್ಯಾಸಂಸ್ಥೆ ಏನು ಎಲೈಟ್ ಸ್ಕೂಲ್ ಏನಿದೆ, ಈ ಇಂಥ ಒಂದು ಮಕ್ಕಳಿಗೆ ಏನಾದರೂ ಒಂದು ಬೆನಿಫಿಟ್ ಮಾಡಿಕೊಡ್ಬೇಕು, ಏನಾದರೂ ಒಂದು ಸಹಾಯ ಮಾಡಬೇಕು ಅಂತೇಳಿ ಎಲ್ಲರೂ ಒಂದು ಕೂತು ಚರ್ಚೆ ಮಾಡಿ, ನಮ್ಮ ಕಾರ್ಯದರ್ಶಿಗಳಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಶಾಲೆಯ ಪ್ರಾಂಶುಪಾಲರು, ನಮ್ಮೆಲ್ಲ ಸದಸ್ಯರು ಸೇರಿ ಒಂದು ತೀರ್ಮಾನಕ್ಕೆ ಬಂದ್ವಿ. ಏನು ಅಂತಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಲ್ರಿಗೂ ಉಚಿತ ಅಪಘಾತ, ಎರಡು ಲಕ್ಷದ ಉಚಿತ ಅಪಘಾತ ವಿಮೆಯನ್ನು ಮಕ್ಕಳಿಗೆ ಕೊಡುವಂಥದ್ದು. ಸೊ.